ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಎಲ್ಲ ವರ್ಗಗಳನ್ನು ಹೋರಾಟದಲ್ಲಿ ಧುಮುಕಬೇಕು ಅಂತ ಹೇಳಿ ಪೂಜ್ಯ ಮಹಾತ್ಮ ಗಾಂಧೀಜಿಯವರ ಆಶಯ ಆಗಿತ್ತು. ಆ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅತ್ಯಂತ ತುಳಿತಕ್ಕೆ ಒಳಪಟ್ಟಿರುವಂತಹ ಸಮುದಾಯಗಳ ಭವಿಷ್ಯ ಏನು ಅನ್ನುವಂಥ ಚಿಂತನೆಯನ್ನ ಮಾಡ್ತಾ ಇದ್ರು. ಬಹಳ ಸುದೀರ್ಘವಾದಂಥ ಒಂದು ಇಡೀ ದೇಶವ್ಯಾಪ್ತಿ ಚರ್ಚೆ ನಡೀತು. ಕೊನೆಗೆ ಪುಣೆಯಲ್ಲಿ ಮಹಾತ್ಮ ಗಾಂಧೀಜಿಯವರು ಇದ್ದಂಥ ಯರವಾಡ ಜೈಲಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧೀಜಿಯವರು ಒಂದು ವಾರಕ್ಕಿಂತ ಹೆಚ್ಚು ಚರ್ಚೆಯನ್ನು ಮಾಡಿ ಹಲವಾರು ವಿಚಾರಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನು ಮಹಾತ್ಮ ಗಾಂಧೀಜಿಯವರು ಒಪ್ಕೊಂಡ್ರು. ಆದರೆ ಕೆಲವನ್ನ ನಾವು ಅದನ್ನು ಅನುಷ್ಠಾನಗೊಳಿಸೋದಕ್ಕೆ ಈಗ ಕಷ್ಟ ಸಾಧ್ಯ, ಬರುವಂಥ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾದ ನ್ಯಾಯ ಈ ಸಮುದಾಯಕ್ಕೆ ಕೊಡ್ತೀವಿ ಅನ್ನುವಂಥ ಭರವಸೆಯೊಂದಿಗೆ ಅವತ್ತು ಎಲ್ಲ ತುಳಿತಕ್ಕೆ ಒಳಪಟ್ಟಿರುವಂಥ ದಲಿತ ಸಮುದಾಯಗಳು ಸ್ವತಂತ್ರ ಹೋರಾಟದಲ್ಲಿ ಧುಮುಕಿದ್ವು. ಅದಕ್ಕೆ ಪುಣೆ ಪ್ಯಾಕ್ಟ್ ಅಂತ ಕರೀತಾರೆ. ಇತಿಹಾಸದಲ್ಲಿ ಪುಣೆ ಪ್ಯಾಕ್ಟ್ ಅಂತ ಇದೆ. ಅದಾದ್ಮೇಲೆ ಸ್ವತಂತ್ರ ಹೋರಾಟಕ್ಕೆ ಒಂದು ಪರಿಪೂರ್ಣತೆ ಬಂತು. ಇಲ್ಲದಿದ್ರೆ ಬ್ರಿಟಿಷರು ಆ ನೆಪವೊಡ್ಡಿ ಇಡೀ ಸ್ವತಂತ್ರ ಹೋರಾಟದಲ್ಲಿ ವಿಭಜನೆ ತರುವಂಥ ಪ್ರಯತ್ನಗಳು ಕೂಡ ನಡೆದಿತ್ತು. ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಒಂದು ರಾಜಕೀಯ ನೀತಿಯಿಂದ ಅವರು ಅವತ್ತು ತಂದರು. ಆ ಹಿನ್ನೆಲೆಯಲ್ಲಿ ಸಂವಿಧಾನ ರಚನೆ ಮಾಡುವಂಥ ಸಂದರ್ಭದಲ್ಲಿ ಕೂಡ ಅದೇ ಅಂಶಗಳು ಅವತ್ತೇನು ಪುನಃ ಪ್ಯಾಕ್ಟಲ್ ಆಗಿತ್ತು, ಅದೇ ಅಂಶಗಳು ಮುಂದೆ ಬಂತು. ನೂರ ನಮ್ಮ ಕರ್ನಾಟಕದ ಆರು ಸಮುದಾಯಗಳು ಮೊದಲನೆಯ ಪಟ್ಟಿಯಲ್ಲಿ ಸೇರ್ಕೊಂತು. ಕೇವಲ ಆರು ಆರು ಸಮುದಾಯಗಳಿತ್ತು. ಈಗ ನೂರ ಒಂದಾಗಿದೆ. ನಾನು ಬೇರೆ ಇತಿಹಾಸಕ್ಕೆ ಹೋಗೋದಿಲ್ಲ. ಕಾಂಗ್ರೆಸ್ ಪಕ್ಷ ಸ್ವತಂತ್ರ ಹೋರಾಟದ ಬೆನಿಫಿಷರಿ ಅವರು. They are the beneficiaries of independence struggle, ಫಲಾನುಭವಿಗಳು. ಅವರು ತಮ್ಮ ರಾಜಕೀಯ ಸ್ಥಾನಮಾನಗಳಿಗೆ ಹೆಚ್ಚು ಒತ್ತು ಸಮಯವನ್ನು ಕೊಟ್ಟರು ಹೊರತಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಯಾವ ಆಶಯಗಳನ್ನು ಇಟ್ಟುಕೊಂಡಿದ್ರು ಅವುಗಳನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಹಿಂಜರಿತವನ್ನು ಮಾಡ್ತಾ ಇದ್ರು.
ಆ ಸಂದರ್ಭದಲ್ಲಿ ಹಲವಾರು ದಿವಸ ಚರ್ಚೆಗಳಾಗಿ ಕೊನೆಗೆ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ರಿಸರ್ವೇಷನ್ ಅಂತದ್ದು ಲೈವ್ ಇದೆ, ಒಂದ್ಸತಿ ಕೊಟ್ಟು ಮುಗಿಸೋದಲ್ಲ. ಪ್ರಪೋರ್ಷನೇಟ್ ಟು the population ಈ ಸಮುದಾಯಗಳಿಗೆ, ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ನಾವು ರಿಸರ್ವೇಷನ್ ಅನ್ನು ಕೊಡಬೇಕನ್ನುವಂಥ ಸಂವಿಧಾನದಲ್ಲಿ ಉಲ್ಲೇಖ. ಕರ್ನಾಟಕದ ಮಟ್ಟಿಗೆ ಹೇಳಬೇಕಾದ್ರೆ ಕಾಂಗ್ರೆಸ್ ಆಡಳಿತ ಇತ್ತು ಪ್ರಾರಂಭದಿಂದ, ಸುಮಾರು ಐವತ್ತೈದು ಅರವತ್ತು ವರ್ಷ ಅವರು ಆಡಳಿತ ಮಾಡಿದ್ದಾರೆ. ಇವ್ರು ಏನ್ ಮಾಡಿದ್ರು ಅಂದ್ರೆ ಆ ಎಸ್ ಸಿ ಲಿಸ್ಟ್ಗೆ ಸಮುದಾಯಗಳನ್ನ ಸೇರಿಸ್ತಾ ಹೋದ್ರು. ಎಸ್ ಸಿ ಲಿಸ್ಟ್ಗೆ ಸಮುದಾಯಗಳನ್ನು ಸೇರಿಸ್ತಾ ಹೋದ್ರು. ಹೆಂಗೆ ಹೆಂಗ್ ಸಮುದಾಯಗಳು ಸೇರಿಸಿದ್ದಾವೆ, ಆ ಜನಸಂಖ್ಯೆ ಹೆಂಗೆ ಹೆಚ್ಚಾಗಿದೆ, ಅದು ತಕ್ಕಾಗೆ ರಿಸರ್ವೇಷನ್ ಹೆಚ್ಚು ಮಾಡೋದಕ್ಕೆ ಎಲ್ಲಿಯೂ ಕೂಡ ಮನಸ್ಸು ಮಾಡಲಿಲ್ಲ. ಆರು ಜಾತಿ ಇದ್ದಿದ್ದು ನೂರ ಒಂದು ಜಾತಿಗೆ ಇವತ್ತು ಎಸ್ ಸಿ ಸಮುದಾಯಗಳಿದ್ದಾವೆ, schedule caste, recognise schedule caste. ಕಾಂಗ್ರೆಸ್ಸಿನ ಕೊಡುಗೆ ಏನು? ರಾಜಕೀಯ ಕಾರಣಕ್ಕಾಗಿ ಮತ್ತು ಇತರ ಕಾರಣಕ್ಕಾಗಿ ಆ ಸಮುದಾಯಗಳನ್ನು ಸೇರಿಸಿದ್ದಾರೆ. ಅದು ತಕ್ಕಾಗಿ ರಿಸರ್ವೇಷನ್ ಹೆಚ್ಚು ಮಾಡಿದ್ರೆ ಸಾಮಾಜಿಕ ನ್ಯಾಯ ಕಾಲ ಕಾಲಕ್ಕೆ ಕೊಡೋಕೆ ಸಾಧ್ಯ ಇತ್ತು, ಅದನ್ನು ಕೊಡಲೇ ಇಲ್ಲ. ಇದರ ಪರಿಣಾಮವಾಗಿ ಒಂದು ರೀತಿಯಲ್ಲಿ ಆ ಸಮುದಾಯಗಳಲ್ಲಿ ಅಸಮಾಧಾನ ಮಂಜುಗಟ್ಟಿತ್ತು. ಹಲವಾರು ಸಂದರ್ಭಗಳಲ್ಲಿ ಅದು ವ್ಯಕ್ತ ಆಗಿತ್ತು. ಮತ್ತು ಇಂಟರ್ನಲ್ ರಿಸರ್ವೇಷನ್ ಬಗ್ಗೆಯೂ ಕೂಡ ಬಹಳ ದೊಡ್ಡ ಧ್ವನಿ ಪಕ್ಕದ ಆಂಧ್ರದಿಂದ ಪ್ರಾರಂಭ ಆಗಿ ಕರ್ನಾಟಕ ಕೂಡ ಹಬ್ಬಿತ್ತು. ಈ ಎಲ್ಲ ಹಿನ್ನೆಲೆಯಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಾಗ ನಾಗಮೋಹನ್ ದಾಸ್ ಕಮಿಟಿ ಮಾಡಿದ್ರು. ನಾನು ಹಲವಾರು ಕಮಿಟಿಗಳಿದ್ದಾವೆ, ಮೈಸೂರು ಮಹಾರಾಜ ಒಡೆಯರ್ ಅವರದ್ದು ರಿಸರ್ವೇಷನ್ನು ಅವೆಲ್ಲ ಏನು ಹೇಳಕ್ ಹೋಗೋದಿಲ್ಲ, ಇದು ಮತ್ತೊಂದು ದಿವಸ ಹೇಳೋಣ, ಕೃಷ್ಣರಾಜ ಒಡೆಯರವರ ಒಂದಿದು. ಆದರೆ ಮೊದಲನೇ ರಾಜಸತ್ವ ರಿಸರ್ವೇಷನ್ ಕೊಟ್ಟಿದ್ದು ನಮ್ಮ ಮೈಸೂರದ್ದು, ಅದರ ಹೆಮ್ಮೆ ನಮಗಿದೆ. ಅದೇನೇ ಇರಲಿ, ನಾಗಮೋಹನ್ ದಾಸ್ ಕಮಿಟಿ ಆದಮೇಲೆ ನಮ್ಮ ಸರ್ ನಮ್ಮ ಸರ್ಕಾರ ಬಂತು. ಸನ್ಮಾನ್ಯ ಯಡಿಯೂರಪ್ಪನವರು, ಅಲ್ಲ, ನಾಗಮೋಹನ್ ದಾಸ್ ಕಮಿಟಿ ಮಾತಾಡ್ತಾರೆ, ಸದಾಶಿವ ಹೇಳ್ತೇನೆ, ಬರ್ತದೆ ಸದಾಶಿವ. ನಾಗಮೋಹನ್ ದಾಸ್ ಕಮಿಟಿ ಬಂದ ಮೇಲೆ ಸನ್ಮಾನ್ಯ ಯಡಿಯೂರಪ್ಪನವ್ರು ಹೇಳಿದ್ರು, ಇದನ್ನು ಹಾಗೆ ಹೇಳ್ಕೊಂಡು ಹೋಗೋದು ಬೇಡ, ನೀವು ಆರು ತಿಂಗಳಲ್ಲಿ ಇದು ಫೈನಲ್ ಕೊಡಬೇಕು, ಎಕ್ಸ್ಟೆನ್ಷನ್ ಇದಾದ್ಮೇಲೆ ಕೂಡ ಮಾಡಲೇಬೇಕು ಅಂತ ಅವರ ಒತ್ತಾಸದಿಂದ, ಸನ್ಮಾನ್ಯ ಯಡಿಯೂರಪ್ಪನವ್ರ ಮುಖ್ಯಮಂತ್ರಿಗಳ ಒತ್ತಾಸದಿಂದ ಅವತ್ತು ಆ ರಿಪೋರ್ಟನ್ನು ನಾವು ಪಡ್ಕೊಳ್ಳೋಕೆ ಸಾಧ್ಯ ಆಯಿತು.